ಸೌಕರ ನಮಸ್ಕಾರ, ಹೇಗಿದ್ರಿ ಎಲ್ಲರೂ? ಆರಾಮಿದ್ದೀರಿ ಅಂತ ಅನ್ಕೊಂಡಿನಿ. ಇವತ್ತು ನಾವು ಬಂದಿದ್ದ ನಮ್ಮ ಬಾಗೇವಾಡಿ ಕುರಿ ಸಂತೆಗೆ. ಬಾಗೇವಾಡಿ ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತ. ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ಸೌಕರ ನಮಸ್ಕಾರ. ತುಂಬ ದಿನ ಆದ ಮೇಲೆ ಸಂತಿಗೆ ಬಂದಿದ್ದೀನಿ. ಕಾರಣ ಎದಕ್ಕಂತಂದ್ರೆ ತುಂಬ ಜನ ನನಗೆ ಕಾಲ್ನೂ ಕೂಡ ಮಾಡಿದರು, ಅವ್ರಿಗೆ ನಾನು ರಿಪ್ಲೈನೂ ಕೂಡ ಮಾಡಿದ್ದೆ, ನಾನು ಏನು ಪ್ರಾಬ್ಲಮ್ನಾಗ ನಾನು ಫೇಸ್ ಮಾಡಾಕತ್ತೀನಿ ಅಂತಂದೇಳಿ. ಆ್ಯಕ್ಚುಲಿ ಅಪ್ಪರಿಗೆ ಆರಾಮಿದ್ದಿದ್ದಿಲ್ಲ ರೀ. ಸೊ ಕೆಲವು ಮಂದಿ ಭಾಳ ಜನ ಕಾಲ್ ಮಾಡಿದ್ರು, ಅವ್ರಿಗೆ ನಾನು ಲೈವ್ ಲೊಕೇಶನ್ನ ಫೋಟೋನು ಕೂಡ ಶೇರ್ ಮಾಡಿದ್ದೆ, ಹಾಸ್ಪಿಟಲ್ನಾಗ ಅಡ್ಮಿಟ್ ಮಾಡಿದ್ದೆ ಅಂತ ಹೇಳಿ. ಆದ್ರೆ ತುಂಬ ಅದ್ರ ನಂತರ ಅರ್ಥ ಮಾಡ್ಕೊಳ್ಳೋರು ಮಾಡ್ಕೊಂಡ್ರು. ಆದ್ರೆ ಇನ್ನೊಂದು ಏನಂತಂದ್ರೆ ತುಂಬ ಜನದ ಕಾಲ್ನು ಕೂಡ ನಾನು ರಿಸೀವ್ ಮಾಡಿದ್ದಿಲ್ಲ. ಪಾಪ ಅವ್ರು ಏನು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದಾರೋ ಗೊತ್ತಿಲ್ಲ. ಈ ಮನ್ಯಾಗ ಹೆಡ್ ಆಫ್ the ಫ್ಯಾಮಿಲಿಗೆ ಆರಾಮಿಲ್ಲ ಅಂತಂದ್ರೆ ನಿಮಗೆ ಗೊತ್ತೈತಲ್ರಿ, ರೆಸ್ಪಾನ್ಸಿಬಿಲಿಟಿ, ಫ್ಯಾಮಿಲಿ, ಫ್ರಸ್ಟ್ರೇಷನ್ ಎಲ್ಲದು ಮೈ ಮೇಲೆ ಬಂದ್ಬಿಡ್ತೈತಿ. ಹೆಂಗೆ ಏನು ಐಡಿಯಾ ಓಡ್ಬೇಕು, ತಲೆ ಓಡ್ಬೇಕಂದ್ರೆ ಗೊತ್ತಾಗೋದಿಲ್ಲ. ಸೊ ಅದು ಒಂದು ರೀಸನ್ನಿಗೆ ನಾ ತುಂಬ ಜನದ ಕಾಲ್ ರಿಸೀವ್ ಮಾಡಿದ್ದಿಲ್ಲ. ಸೊ ಇನ್ಮ್ಯಾಗಿಂದ ವೀಡಿಯೋಸ್ ಕಂಟಿನ್ಯೂಸ್ ಬರ್ತಾವ. ಸೊ ನಮ್ಮ ಮಾಲ್ ನೋಡ್ರಿ, ಸದ್ಯಕ್ಕೆ ಈಗ ಇಳಾಕತ್ತಾವು, ಸಖತ್ತಾಗಿದಾವು. ಆಲ್ಮೋಸ್ಟ್ ಫುಲ್ ಲೋಡ್ ಐತೆ ನೋಡ್ರಿ. ಇವತ್ತು ನಾವು ಬಂದಿದ್ದ ಬಾಗೇವಾಡಿ ಕುರಿ ಸಂತೆಗೆ. ಆಲ್ಮೋಸ್ಟ್ ಇಲ್ಲಿ ನಿಮಗೆ ಜಾಸ್ತಿ ಅಂದ್ರೆ ಮೇಕೆನೇ ಸಿಗ್ತಾವ. ಅಣ್ಣ ಏಸದಾವ ಅಣ್ಣ?
50 ಎಲ್ಲನೂ ಆಡುಗಳೇ.
50 ಎಲ್ಲ ಆಡಲ್ವಾ ಮೇಕೆ.
ಮೇಕೆ
ಏನೇನು ವ್ಯಾಪಾರ ಏನು ಡಿಸೈಡ್ ಮಾಡಿದೆ?
ಅಣ್ಣ 8.5 ಐತಿ, 10.5 ಐತಿ, 12.5 ಐತಿ.
8.5 ಐತಿ, 10.5, 12.5.
10.5.
ಮಾಲ್ ತೊಗೊಂಡಂಗೆ ಐತ್ರಿ. ಬಾಗೇವಾಡಿದಾಗ ಆಲ್ಮೋಸ್ಟ್ ನಿಮಗೆ ಮೇಕೆ ತುಂಬ ಜಾಸ್ತಿ ಸಿಗುತ್ತಾ. 90% ನಿಮಗೆ, 90 ಅನ್ನಂಗಿಲ್ಲ, 70% ಮಾರ್ಕೆಟ್ನಲ್ಲಿ ಮೇಕೆ ಜಾಸ್ತಿ. ಎಲ್ಲ ಫಿಮೇಲ್, ಎಲ್ಲ ಗಬ್ಬಾಗ್ಯಾವ ನಾವು.
ಹಾಂ, ಇಲ್ಲ ಅಣ್ಣ, ಎಲ್ಲ ಹಾಲು ಕರಿವೆ.
ಹಾಂ, ಹಾಲು ಕರಿವಾ
ಹಾಂ, ಹಾಲು ಕರಿವೆ.
ಇನ್ನು ಮಾಲ್ ಹೇಳಾತ. ಅಣ್ಣ ನೀ ನಂಬರ್ ಕೊಡ್ಬೇಕ, ನೀವು ನಂಬರ್ ಕೊಟ್ರೆ ಬರ್ತೈತಿ. ಬರ್ತಾವಣ್ಣ, ಯಾಕೆ ಬರಂಗಲ್ಲ? ನೀವು ನಂಬರ್ ಕರೆಕ್ಟಾಗಿ ಹೇಳ್ರಿ. ಆಲ್ಮೋಸ್ಟ್ ನಿಮಗೆ ಮೈಸೂರದವ್ರು ಜಾಸ್ತಿ ಕಾಲ್ ಮಾಡ್ತಾರೆ. ನಂಬರ್ ಹೇಳ್ರಿ ಸೌಕರ, ನಿಮ್ಮ ಹೆಸರು ಫಸ್ಟ್.
ಹಾಂ, ಇಲ್ಲ, ಹಾಂ, ನಿಮ್ಮ ಹೆಸರು ಹೇಳ್ರಿ ಫಸ್ಟ್.
ಹೊಳಬಸಯ್ಯ ವ್ಯಾಪಾರಿ ಅಂತೇಳಿ.
ಹಾಂ.
ಹೊಳಬಸಯ್ಯ ವ್ಯಾಪಾರಿ.
ಹಾಂ, ಯಾವ ಯಾವ ಊರು ಸಂತಿ ಮಾಡ್ತೀರಿ?
ನಾವು ಬಸವನ ಬಾಗೇವಾಡಿ, ಕೆರೂರು, ಆಮೇಲೆ ಆಮೇಲೆ ಅಮೀನಗಡ, ಜಾಲ್ಯಾಳ ಹೋಗ್ತೀವಿ.
ಹಾಂ ಹಾಂ ಹಾಂ. ಅಮೀನಗಡ, ಜಾಳ್ಯಾಳ. ಕರೆಕ್ಟ್. ನಂಬರ್ ಹೇಳ್ರಿ ಈಗ.
890 410 96 82.
890 410 96 82. ಯಾರಿಗಾದ್ರೂ ಬೇಕಾಗಿತ್ತಂತಂದ್ರೆ ಎಲ್ಲ ಆಲ್ಮೋಸ್ಟ್ ನಿಮಗೆ ಲಾಟ್ನ್ಯಾಗ ಕೊಡ್ತಾರೆ ಅವರು, ಲಾಟ್ನ್ಯಾಗ ಕೊಡ್ತಾರೆ. ಯಾರಿಗಾದ್ರೂ ಮಟನ್ ಪರ್ಪಸ್ಗಾದ್ರೂ ಬೇಕಾಗಿತ್ತಂತಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಎಲ್ಲ ಹೆವಿ ಮಳೆ ಆಗೈತೆ ನೋಡ್ರಿ, ಇದು ಫುಲ್ ಹೆವಿ ಮಳೆ ಐತಿ. ಮಾಲ್ ಅಂತರೂ ಬಂದಾವ, ಅಂದ್ರೆ ಅಷ್ಟೊಂದು ಬಂದಿಲ್ಲ, ಮಾಲ್ ಭಾಳ ಕಡಿಮೆ ಅದಾವು. ಆಗಲ್ಲ ಆಗಲ್ಲ.
ಒಬ್ಬರು ವ್ಯಾಪಾರ ಮಾಡ್ದೈತಪ್ಪ ಅಂದ್ರೆ ಇನ್ನೊಬ್ರು ವ್ಯಾಪಾರ ಇದು ಮಾಡಬಾರ್ದು.
ಎದಕ್ಕೆ ತೊಗೊಂಡ್ರಿಲ್ಲ, ವ್ಯಾಪಾರ ಆತಿಲ್ಲ ಅದು ಹಂಗ ಸುಳ್ಳ. ಹಾಂ,
ಯಾವ್ರಿ?
ಎಷ್ಟಕ್ಕೆ ವ್ಯಾಪಾರ ಆಗ್ತದ?
ಅದು
ಎಷ್ಟಕ್ಕೆ ಆಗ್ತದಣ್ಣ?
7,000 ಬೆಳಗತ್ತಾರ ಅವ್ರು.
7,000ದಂಗೆ ಬಿಡತ್ತಾರ, 7.5 ಹೇಳ್ಯಾರ.
ಅವ್ರು ಹೇಳೋರು ಹೇಳ್ಯಾರ.
ಇವೇ ಬಂದಾವ? ಎಷ್ಟು ಅದಾವ ಇವೇ? ಎಷ್ಟು ಅದಾವ ನಿಮ್ಮ ಕಡೆ? 7 ಅದಾವ. ಏನು ಹೇಳಿರಿ ವ್ಯಾಪಾರ?
ಇದು 11,000 ಹಿಂಗೆ ಹೇಳೀನಿ.
11,000ನಾ? ಏ ಯಾರು ಬಿಡೋಗ್ಯಾರ?
ಹಾಂ, ಬೇಡ.
ಎಷ್ಟಕ್ಕ?
9 ಬೇಡ.
9.5ದಂಗೆ, 9.5ದಂಗೆ. ಏನು ಮಳೆ ಆಗಿಲ್ಲ, ರಾಡ್ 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 ಆಗೈತಪ್ಪ. ಮಾಲ್ ಚೆನ್ನಾಗೈತೆ ನೋಡಿ, ಮಾಲ್ ಚೆನ್ನಾಗೈತೆ ನೋಡಿ, ಸಖತ್ತಾಗದ. ಎಲ್ಲ ನಮ್ಮ ಸೊಲ್ಲಾಪುರ ಸೈಡ್ದ, ಉಸ್ಮಾನಾಬಾದ ಒಂದು ಸ್ವಲ್ಪ ಮಿಕ್ಸ್, ನಮ್ಮ ಜವಾರಿದ, ಕರ್ನಾಟಕ ಜವಾರಿ ಎಲ್ಲ ಮಿಕ್ಸ್ ಅದಾವ. ವ್ಯಾಪಾರ ಕೇಳತ್ತಾರ ಅವರೆಲ್ಲ 10ರ ಒಳಗಡೆ.
ನೀ 9 ರಂಗೆ ಕೊಳ್ಳೋರು, ನಾವು 9ರಲ್ಲೇ ಬೇಡೀನಿ.
ಬೇಡ.
चाचा कितना है? कितना है?
ये 12 है।
12 है। क्या रेट लगा है?
ये 11,000 से बोली।
11,000 से व्यापार बोले। कौन पूछ के गया?
पूछ रहे।
कितने में?
9,500।
9,500 तक का। 9, 9,500 तक पूछ के जा रहा है।
हाँ सर।
क्या बारिश आके पूरा राडा राडा करके गया।
राडा हो।
ಮರಿ ನೋಡ್ರಿ ಸಖತ್ತಾಗಿದಾವ. ಇಲ್ಲೇ ಕೆಂದ ಜಾಸ್ತಿ ಅಂದ್ರೆ ನಿಮಗೆ 70% ನಾನು ನಿಮ್ಗೆ ಹೇಳಿದಲ್ಲ ಮೇಕೆ ಜಾಸ್ತಿ. ಅದು ಬಿಟ್ರೆ ನಿಮಗೆ 20% ಕೆಂದ. ಎಲ್ಲ ಕುಕ್ಕಂಪಳ್ಳಿ ಮಾಲ್ ನೋಡ್ರಿ ಇವೆಲ್ಲ. ಒಬ್ಬ ಕುಕ್ಕಂಪಳ್ಳಿದ ಮಾಲ್ ಇಲ್ಲಿ ಬಂದಿರ್ತಾವ. ಸಖತ್ತಾದವ ನೋಡಿ, ದೊಡ್ಡ ಸೈಜ್ ಅದಾವ ಎಲ್ಲವು. ಅದು ಬಿಟ್ರೆ ನಿಮಗೆ ಮೌಳಿ ಅದು ಕೊಂಬಿದ್ದಿದ್ದ ಎಲ್ಲೋ ಒಂದು ಸಿಗ್ತೈತಿ. ವಿತೌಟ್ ಕೊಂಬ ಜಾಸ್ತಿ ಸಿಗತ್ತೆ ನೋಡ್ರಿ ನಿಮ್ಗೆ. ಎಳಗದಾಗ ಈ ಲಾಟ್ ಚೆನ್ನಾಗೈತೆ ನೋಡ್ರಿ. ಆದ್ರೆ ಮಿಕ್ಸ್ನೂ ಐತಿ, ಕೆಂದ ಮಿಕ್ಸ್ನೂ ಅದಾವು. ದೊಡ್ಡ ಸೈಜ್ ಅದಾವ, ಒಂದು 6-7 ತಿಂಗಳದ ಮಾಲ್ ಅದಾವು. ಕೊಂಬ್ ಕಿತ್ತಿದ್ದು ಮರಿ ಅದಾವ ನೋಡ್ರಿ ಎಲ್ಲ.
ಯಜಮಾನ್ರಿ ಈ ಕಡೆ ಬನ್ನಿ.
ಬಾ. ಹಾಂ, ಇವತ್ತು ಬಾಗೇವಾಡಿ ಬಂದೇನಣ್ಣ. ತಗೋರ ಏಸದಾವ ಮರಿ ಇವು?
ये 25 बकरे ना भाई।
25 बकरे। क्या रेट लगाए?
ये 16,000 बोले।
16,000।
ಏ ಸುಳ್ಳು ಹೇಳ್ತಾನ್ರಿ ಅವ.
कोई पूछ के गए क्या?
ಯಾಕೆ ಹೋಗ್ಕೋತೀರಿ ಥೋಡ ಮಕ್ಕಳೇ?
कोई पूछ के गए क्या? ಯಾರು ಕೇಳೋಗ್ಯಾರಣ್ಣ? ಯಾರು ಬಿಡ್ಯಾರ? ಎಷ್ಟಕ್ಕ? 14.5 ಮಟ್ಟ ಬಿಡಾಕತ್ತಾರ.
ಹೌದಾ, ಇರ್ಲಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಸಗರ ಇದು ನಿಮ್ದು?
ನಂದಿದು.
ಹ್ಞೂ, ವ್ಯಾಪಾರ ಆಗಿದೆ ಇಲ್ಲ?
ಇಲ್ಲ ಇಲ್ಲ, ಕೊಡ್ಬೇಕು.
ಕೊಡ್ಬೇಕಾ? ಎಷ್ಟದಾವ ಮರಿ ಅಣ್ಣ ಇವು?
ಇವು 23 ಅದಾವ ನೋಡು.
20 23.
3.
ಏನು ಹೇಳಿರಿ ವ್ಯಾಪಾರ?
ಹ್ಞೂ, 16 ಹಂಗೆ ಹೇಳ್ತಾವ.
16.5. ಬೇಡೋಗಿದಾರ ಅಣ್ಣ ಸೌಕರ?
14 ಹಂಗೆ ಬಿಡ್ಯಾರ ನೋಡು.
14 ರಂಗೆ ಬೇಡಿದಾರ. ಮೌಳಿ ಹುಡ್ಕೊಂತಾಡ್ರಿ, ನನಗೆ ಒಂದು ಮೌಳಿ ಬೇಕಾಗ್ಯದ. ಎಲ್ಲಣ್ಣ ಲಾಸ್ಟಾ? ಒಂದು ಮೌಳಿ ಬೇಕಾಗ್ಯದ. ಮೌಳಿ ಸಿಕ್ತು ಅಂತಂದ್ರೆ ಮೌಳಿ ಕೊಂಬಿದ್ದಿದ್ದಾಗ ಇರ್ಬೇಕು. ಇವತ್ತು ಮಳೆ ಆಗೈತ್ರಿ, ಫುಲ್ ರಾಡಿ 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 ಮಳ್ಯಾಗ. ನೋಡ್ಬೋದು ನೀವು ರಾಡಿ ಎಷ್ಟೈತೆ ಅಂತಂದೇಳಿ. ಹೆವಿ ಮಳೆ ಆಗ್ಯದ. ಬಿಳೆ ಮರಿ ಅದ್ರಾಗ ಮೌಳಿ ಆಗಿರ್ಬೋದು, ಕೆಳಗ ಆಗಿರ್ಬೋದು, ಬಿಳೆ ಮರಿ ಜಲ್ದಿ ರಾಡಿ ಆಗ್ಬಿಡ್ತಾವೆ.
ಆಲ್ಮೋಸ್ಟ್ ಇವೆಲ್ಲ ಸೋಲಾಪುರದ ಮಾಲ್ ನೋಡ್ರಿ, ಮಹಾರಾಷ್ಟ್ರ ಸೈಡ್ದು. ಮೌಳಿದಾಗ ನೋಡ್ರಿ, ಇಡೀ ಸಂತೆಗೆ ಇದು ಒಂದು ಪ್ಯಾಟರ್ನ್ ಚೆನ್ನಾಗೈತಿ, ಸಖತ್ತಾಗೈತಿ ನೋಡ್ರಿ ಇದು. ಹೈಟಲ್ಲಂತೂ ಭಾರಿ ಐತಿ, ಆದ್ರೆ ಕೊಂಬಿಲ್ಲ, ಅದು ಒಂದೇ ಪ್ರಾಬ್ಲಮ್. ಕೊಂಬಿದ್ದಂದ್ರೆ ಇನ್ನೂ ಸಖತ್ ಕಾಣ್ತಿತ್ತ, ಒಳ್ಳೆ ರೇಟಿಗೂ ಸೇಲ್ ಆಕತ್ತ. ದೊಡ್ಡದಾದ್ಮೇಲೆ ಬಕ್ರೀದ್ ಟೈಮ್ನೆಲ್ಲ, ಈಗೆಲ್ಲ ಸೇಲ್ ಆಗೋದು ಬಕ್ರೀದ್ ಟೈಮ್ನಲ್ಲಿ. ಕೊಂಬಿರ್ಬೇಕು ಮೇನ್. ಈ ಪ್ಯಾಟರ್ನಾಗ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನ ಕರಿ ಕಣ್ಣು ಪ್ಯಾರೆಟ್ ಫುಲ್. ಅಣ್ಣ, ಎಷ್ಟು ಮರಿ ತೊಗೊಂಡಣ್ಣ?
ಇವು 33 ಅದಾವ್ರಿ ದೊಡ್ಡ.
33 ದೊಡ್ಡ ಅದಾವು, 5 ಸಣ್ಣ ಅದಾವು.
ಇವು 5 ಸಣ್ಣ ಅದಾವ್ರಿ.
ಹೇಗೆ ಹೆಣ್ಣು ಅದಾವೇನೋ ಎಲ್ಲ?
ಯಾವ್ರಿ?
ಏನು ಗಂಡ ಹೆಣ್ಣು ಮಿಕ್ಸ್ ಅದಾವ?
ಏ ಗಂಡವ್ರಿ.
ಎಲ್ಲ ಗಂಡ ಅದಾವ, ಹೆಣ್ಣು ಅದಾವ.
ಈ ದೊಡ್ಡದಾಗ ಒಟ್ಟೆ 3 4 ಹೆಣ್ಣು ಅದಾವ್ರಿ.
ಎಷ್ಟಕ್ಕೆ ವ್ಯಾಪಾರ ಅದಾವ ರೀ?
ಅದ್ರಾಗ 4. ಇವು 14,000 ಹಂಗೆ ದೊಡ್ಡ.
ಅವು ಬೇರೆ ನಾವು ಸಣ್ಣ.
ಹಾಂ, ಬೇರೆ ರೀ.
ಅದ್ರಾಗ ಮಿಕ್ಸ್ ತೊಗೊಂಡ್ರೆ ಹೆಂಗೆ, ಬೇರೆ ಸಪ್ರೇಟ್ ತೊಗೊಂಡ್ರೆ?
ಇಲ್ಲ, ಸಪ್ರೇಟೇ ಮಾರೀವಿ ಅವು.
ಸಪ್ರೇಟ್ ತೊಗೊಂಡ್ರೆ.
ಬೇರೆ ಅವ್ರ ದೊಡ್ಡ ಮರಿ ಅಟ್ಟೆ.
ಅದು 7,000 ಹಂಗೆ ಮಾರ್ಯಾವ್ರಿ.
ಹಾಂ ಹಾಂ, ದೊಡ್ಡ ಎಷ್ಟು? 30?
33 ಅದಾವ್ರಿ.
33. ಎಷ್ಟಕ್ಕೆ ವ್ಯಾಪಾರ ಆತಂದ್ರಿ?
14,000 ಹಂಗೆ ಆಗ್ಯಾವ್ರಿ.
14,000ದಾಗ ನೀವೇ ತೊಗೊಂಡಿರಿ?
ಇಲ್ಲ, ನಾವು ಕೊಟ್ಟೇವ್ರಿ.
ನೀವು ಕೊಟ್ಟಿರಿ.
ಕೊಟ್ಟಾರ್ರಿ.
ಹ್ಞೂ ಹ್ಞೂ,
ಪಾಡ.
ಪಾಡ್ರಿ.
ಪರವಾಗಿಲ್ಲ, ರೇಟ್ ಬಿದ್ದದ, ಪರವಾಗಿಲ್ಲ. ಇನ್ನೂ ರೇಟ್ ಕಡಿಮೆ ಆಕತಿ, ಚೌಕಸಿ ಮಾಡ್ಬೇಕು. ಈ ಪ್ಯಾಟರ್ನ್ ಸ್ಟಾರ್ಟ್ ಇದ್ರ ಒಂದ್ರಾಗ ಇದು ಒಂದು ಚೆನ್ನಾಗದು, ಅದ್ರ ಕೊಂಬಿರ್ಬೇಕು, ಸಖತ್ತಾಗಿರ್ತದೆ ಹೈಟಲ್ಲಿ ಅಂತ.